ಓಂ ನಮಃ ಶಿವಾಯ. ಸ್ವಾಮಿ ಕೊರಗಜ್ಜ. ನನ್ನೆಲ್ಲ ಪ್ರೀತಿ ವೀಕ್ಷಕರಿಗೆ ಶಿವಂ ಕನ್ನಡ ಆಧ್ಯಾತ್ಮಿಕ ಚಾನಲ್ಗೆ ಸ್ವಾಗತ. ಈ ರಾಶಿಗಳು ಜೀವನದಲ್ಲಿ ಹೆಚ್ಚು ಮಹತ್ವಾಕಾಂಕ್ಷೆ ಇರುವವರು. ಇವರ ಕನಸುಗಳು ನೂರಾರು ಇರುತ್ತೆ. ಅದರ ಬಗ್ಗೆ ಮಾಹಿತಿ ಕೊಡ್ತೇನೆ. ಅದಕ್ಕೆ ಮುಂಚೆ ಚಾನಲ್ ನೋಡ್ತಾ ಇದ್ದರೆ, ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರಿಪ್ಷನ್ಸ್ ಫ್ರೀ ಆಗಿರುತ್ತೆ. ವಿಡಿಯೋ ನೋಡೋದು ಮಾತ್ರ ಅಲ್ಲ, ಲೈಕ್ ಮಾಡೋದನ್ನು, ಶೇರ್ ಮಾಡೋದನ್ನು ಮರಿಬೇಡಿ. ಹಾಗೆಯೇ ಸಬ್ಸ್ಕ್ರೈಬ್ ಅಂತ ಓದುವಾಗ ಸೈಡಲ್ಲಿ ಬೆಲ್ ಐಕಾನ್ ಇರ್ತೇನೆ, ಕ್ಲಿಕ್ ಮಾಡೋದು ಆಲ್ ಅಂತ ಬರ್ತದೆ, ಕ್ಲಿಕ್ ಮಾಡೋದು ಮರಿಬೇಡಿ. ಆಧ್ಯಾತ್ಮಿಕಕ್ಕೆ, ಜ್ಯೋತಿಷಕ್ಕೆ ಸಂಬಂಧಪಟ್ಟ ಉಪಯುಕ್ತ ಮಾಹಿತಿ ಇರುವಂಥ ವಿಡಿಯೋವನ್ನು ಹಾಕ್ತಾ ಇರ್ತೇನೆ. ಹಾಗೆ ನಿಮ್ಮ ಏನೇ ವೈಯಕ್ತಿಕ ಸಮಸ್ಯೆ ಇದ್ದರೂ ಮುಕ್ತವಾಗಿ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ, ರಾಶಿ ನಕ್ಷತ್ರ ತಿಳಿಸಿ, ಗೊತ್ತಿಲ್ಲ ಅಂದರೆ ಡೇಟ್ ಆಫ್ ಬರ್ತ್ ಹಾಕಿ. ಅರ್ಧಂಬರ್ಧ ಸಮಸ್ಯೆ ಅಥವಾ ಅಪೂರ್ಣ ಪ್ರಶ್ನೆ ಅಥವಾ ರಾಶಿ ನಕ್ಷತ್ರ ಅಥವಾ ಡೇಟ್ ಆಫ್ ಬರ್ತ್ ಅದನ್ನು ಹಾಕಿದರೆ ಖಂಡಿತವಾಗ್ಲೂ ಉತ್ತರಿಸೋಕ್ಕಾಗಲ್ಲ. ಸಮಸ್ಯೆಯನ್ನು ಕರೆಕ್ಟಾಗಿ ಬರೆದು ಕಳಿಸಿದ್ರೆ ಖಂಡಿತವಾಗ್ಲೂ ಉತ್ತರಿಸ್ತೇನೆ. ಅದಕ್ಕೆ ತಕ್ಕ ಸೂಕ್ತ ಸುಲಭ ಪರಿಹಾರವನ್ನು ನಾನು ಅಲ್ಲೇ ಸೂಚಿಸ್ತೇನೆ. ರಾಶಿ ನಕ್ಷತ್ರ ಗೊತ್ತಿಲ್ಲದವರು ಕೂಡ ಪ್ರಶ್ನೆ ಹಾಕ್ಬೋದು. ಹಾಗೆಯೇ ನಾನು ನಿಮ್ಮ ಜೊತೆ ಯಾವತ್ತೂ ಇರ್ತೇನೆ. ನಾನು ನಂಬಿರೋ ಶಿವದೇವರ ಕೊರಗಜ್ಜ ದೈವದ ಆಶೀರ್ವಾದ ನನ್ನೆಲ್ಲ ಪ್ರೀತಿ ವೀಕ್ಷಕರ ಮೇಲೆ ಸದಾ ಇರುತ್ತೆ ಅಂತ ಹೇಳ್ತಾ, ಕೆಲವರು ಜೀವನದಲ್ಲಿ ನಮಗಿಷ್ಟು ಇರುವುದು ಸಾಕು, ಅದರಲ್ಲಿ ಜೀವಿಸ್ಬೋದು. ಆದರೆ ಇನ್ನೂ ಕೆಲವರು ಏನು ಗೊತ್ತಾ, ತಮ್ಮ ಗುರಿಯ ಬೆನ್ನತ್ತಾ ಹೋಗ್ತಾರೆ. ಎಷ್ಟೇ ಯಶಸ್ಸು ಗಳಿಸಿದರೂ ಕೂಡ ಅವರ ಮಹತ್ವಾಕಾಂಕ್ಷೆಯ ಗುಣ ಆರುವುದಿಲ್ಲ. ಅಂದರೆ ಏನಾದರೂ ಮಾಡಬೇಕು, ಇನ್ನೂ ಮಾಡಬೇಕು, ಅದರ ಯಶಸ್ಸು ಗಳಿಸಬೇಕು ಅನ್ನೋದು ಎಷ್ಟೇ ದಣಿವಾದರೂ ಕೂಡ ಅದನ್ನು ಲೆಕ್ಕಿಸದೆ ಅದರಲ್ಲಿ ಅದನ್ನು ಮಾಡಿ ಯಶಸ್ಸನ್ನು ಗಳಿಸುವಂಥ ಒಂದು ಮನೋಭಾವನೆ ಹೊಂದಿರುವವರು. ಜೀವನವನ್ನು ಪೂರ್ಣವಾಗಿ ಆನಂದಿಸುವುದು, ತುಂಬ ಮಹತ್ವಾಕಾಂಕ್ಷೆ ಇರುವುದು ಎರಡು ಬೇರೆ ಬೇರೆ ಅಂಶ. ಕೆಲವು ಜನರು ವರ್ತಮಾನದಲ್ಲಿ ಹೆಚ್ಚು ಸಂತೋಷವಾಗಿರಲು ಸಾಕಷ್ಟು ಸಂಪಾದನೆ ಮಾಡ್ತಾರೆ ಅಥವಾ ಉತ್ತಮವಾಗಲು ಗುರಿಗಳನ್ನು ಸಾಧಿಸಲು ಪ್ರಯತ್ನಿಸ್ತಾರೆ. ಆದರೆ ಕೆಲವರು ಬಹಳ ಮಹತ್ವಾಕಾಂಕ್ಷೆಯವರಾಗಿದ್ದಾರೆ, ಅತಿಯಾಗಿ ಸಾಧಿಸುವವರು ಆಗಿರಬಹುದು. 12 ರಾಶಿಗಳ ಸಾಮಾನ್ಯ ಗುಣಲಕ್ಷಣಗಳ ಪ್ರಕಾರ ಅತ್ಯಂತ ಮಹತ್ವಾಕಾಂಕ್ಷೆಯ ರಾಶಿಚಕ್ರ ಚಿಹ್ನೆಗಳು ಯಾವುದು? ಅಂದರೆ ಏನೇ ಆದರೂ ಕೂಡ ಇನ್ನೂ ಸಾಧನೆ ಮಾಡಬೇಕು, ಇನ್ನೂ ಅದರಲ್ಲಿ ಯಶಸ್ಸನ್ನು ಗಳಿಸಬೇಕು ಅನ್ನುವ ತುಂಬಾ ಬಯಕೆಗಳು, ಅವರ ಕನಸುಗಳು ನೂರಾರು ಇರುತ್ತೆ. ಅದನ್ನೆಲ್ಲ ಶ್ರಮಿಸಲಿಕ್ಕೆ, ಅದನ್ನೆಲ್ಲ ಫುಲ್ಫಿಲ್ ಮಾಡಲಿಕ್ಕೆ ಅವ್ರಿಗೆ ಎಷ್ಟು ಏನು ಬೇಕಾದರೂ, ಅಂದರೆ ಎಷ್ಟೇ ಆಯಾಸ ಆದರೂ ಅದನ್ನು ಪಕ್ಕಕ್ಕಿಟ್ಟು ಅದರ ಬಗ್ಗೆ ಗಮನವನ್ನು ಕೊಡುವಂಥವರು. ಅದರಲ್ಲಿ ಮೊದಲನೇದಾಗಿ ಮೇಷರಾಶಿಯವರು. ಮೇಷರಾಶಿ ಅಂದ ತಕ್ಷಣ ಅವರು ಧೈರ್ಯ, ನಿರ್ಭಯತೆಗೆ ಹೆಸರುವಾಸಿ. ಇದು ಅವರ ಮಹತ್ವಾಕಾಂಕ್ಷೆಯ ಸ್ವಭಾವಕ್ಕೆ ಕಾರಣ ಕೂಡ ಹೌದು. ಅವರು ಎಲ್ಲರಿಗಿಂತ ಅತ್ಯುತ್ತಮವಾಗಬೇಕು ಅಂತ ಬಲವಾದ ಬಯಕೆಯನ್ನು ಹೊಂದಿರುವಂಥವರು ಮತ್ತು ತಮ್ಮ ಗುರಿಗಳನ್ನು ಸಾಧಿಸಲು ಎಷ್ಟೇ ಆಯಾಸ ಆದರೂ, ಎಷ್ಟೇ ತಮ್ಮ ಜೀವನದಲ್ಲಿ ಕಷ್ಟಗಳೇ ಬರಲಿ ಅಥವಾ ಸಂಕಷ್ಟ, ಅದನ್ನೆಲ್ಲ ಪಕ್ಕಕ್ಕೆ ಇದು ಮಾಡಿ ತಮ್ಮ ಗುರಿಗಳನ್ನು, ತಮ್ಮ ಗುರಿ ಏನಿದೆ ತಮ್ಮ ಅದರಲ್ಲಿ ಯಶಸ್ಸನ್ನು ಸಾಧಿಸ್ತಾರೆ. ಅದನ್ನು ಒಂದು ಕನಸು ಇರ್ಬೋದು ಅಥವಾ ಒಂದು ಏನೋ ಮಾಡಬೇಕು ಅನ್ನುವ ಒಂದು ಆಕಾಂಕ್ಷೆ ಇದ್ದರೆ ಅದನ್ನು ಖಂಡಿತವಾಗಲೂ ಅದರ ಬಗ್ಗೆ ಏನು ಯಶಸ್ಸನ್ನು, ಅದನ್ನು ಏನೇ ಮಾಡಿ ಆದರೂ ಅದರಲ್ಲಿ ಯಶಸ್ಸನ್ನು ಪಡೆಯುವಂಥವರು ಅಂತಲೇ ಹೇಳಬಹುದು. ಹಾಗೆ ಸಿಂಹರಾಶಿಯವರು ಕೂಡ ಆತ್ಮವಿಶ್ವಾಸ, ತಮ್ಮ ಮೇಲೆ ನಂಬಿಕೆಯನ್ನು ಹೊಂದಿರ್ತಾರೆ ತುಂಬಾ ಮತ್ತು ಅವರ ಮಹತ್ವಾಕಾಂಕ್ಷೆಯನ್ನು ಗುರುತಿಸಿಕೊಳ್ಳುವಿಕೆ, ಹೊಗಳಿಕೆ ಬಯಕೆಯಿಂದ ಉಂಟಾಗುವಂಥದ್ದು. ಅವರು ಮೆಚ್ಚುವ ಮತ್ತು ಗೌರವಿಸುವ ಬಲವಾದ, ಅಂದರೆ ಏನೇ ಆದರೂ ಕೂಡ ಏನೇ ಒಂದು ಒಳ್ಳೆಯ ಕೆಲಸಗಳನ್ನು ಮಾಡಬೇಕು, ಅದರಲ್ಲಿ ಯಶಸ್ಸನ್ನು ಸಾಧಿಸಬೇಕು, ಮನ್ನಣೆಯನ್ನು ಸಾಧಿಸಬೇಕು ಅಂತ ತುಂಬ ತುಂಬಾ ಕಷ್ಟಪಟ್ಟು ಅದರಲ್ಲಿ ಏನೇ ಆದರೂ ಕೂಡ ನಾವು ಒಂದು ಸಾಧನೆ ಮಾಡಬೇಕು ಅನ್ನೋದು, ಅದರಲ್ಲಿ ತುಂಬ ಬಯಕೆಯನ್ನು ಹೊಂದಿರುವಂಥವರು. ಮತ್ತು ಏನೇ ಕಷ್ಟಪಟ್ಟು ಅದಕ್ಕೆ ಕಷ್ಟಪಟ್ಟು ಕೂಡ ಅದನ್ನು ಏನೇ ಆಗಲಿ, ಎಷ್ಟೇ ಕಷ್ಟದ ದಾರಿ ಆಗಲಿ, ಅದರಲ್ಲಿ ಏನು ಒಂದು ತಮ್ಮ ಎಫರ್ಟ್ ಏನಿದೆ ಅದನ್ನು ಹಾಕಿ ಅದರಲ್ಲಿ ಯಶಸ್ಸನ್ನು ಸಾಧಿಸುವಂಥವರು. ಹಾಗೆಯೇ ನೆಕ್ಸ್ಟ್ ನೋಡುವಂಥದ್ದು ಧನುರಾಶಿ. ಧನುರಾಶಿಯವರು ಕೂಡ ಏನು ಅಂದರೆ ಜೀವನವನ್ನು ಅಂದರೆ ಏನೇ ಒಂದು ಇವರು ತುಂಬ ಆಶಾವಾದಿಗಳು ಮತ್ತು ಸಾಹಸಿಗಳು, ಯಾವುದಕ್ಕೂ ಹೆದರುವುದಿಲ್ಲ. ಅವರ ಮಹತ್ವಾಕಾಂಕ್ಷೆ, ಹೊಸ ಆಲೋಚನೆಗಳು, ಅನುಭವಗಳನ್ನು ಅನ್ವೇಷಿಸುವ ಬಯಕೆಯಲ್ಲಿ ಸಾಮಾನ್ಯವಾಗಿ ಇದೆಲ್ಲ ಕಾಣಿಸಿಕೊಳ್ಳುತ್ತವೆ. ಹಾಗೆಯೇ ಅವರು ಕಲಿಯಲು, ಬೆಳೆಯಲು ಹೆಚ್ಚು ಅದು ಪ್ರೇರೇಪಿಸಲ್ಪಡುತ್ತೆ. ಹಾಗೆಯೇ ಇನ್ನೂ ಕಲಿಬೇಕು, ಇನ್ನೂ ಬೆಳೆಯಬೇಕು ಜೀವನದಲ್ಲಿ ಅನ್ನೋ ಒಂದು ಮಹತ್ವಾಕಾಂಕ್ಷೆ ಉಳ್ಳವರು. ಮತ್ತು ಅವರು ತಮ್ಮ ಗುರಿಗಳನ್ನು ಸಾಧಿಸಲು, ತಮ್ಮ ಪರಿಧಿಯನ್ನು ವಿಸ್ತರಿಸಲು ತುಂಬಾ ಶ್ರಮಿಸ್ತಾರೆ, ತುಂಬಾ ಕಷ್ಟಪಡ್ತಾರೆ. ಅದರಲ್ಲಿ ಯಶಸ್ಸನ್ನು ಕೂಡ ಗಳಿಸುವಂಥದ್ದು, ಅದರಲ್ಲಿ ಒಂದು ಒಳ್ಳೆಯ ಒಂದು ಸ್ಥಾನಮಾನಗಳನ್ನು ಕೂಡ ಗಳಿಸುವಂಥದ್ದು. ಇಷ್ಟೇ ಅಂತ ಅಲ್ಲ, ಇನ್ನೂ ಏನೋ ಸಾಧಿಸಬೇಕು, ಸಾಧನೆ ಮಾಡಬೇಕು ಅನ್ನುವ ಒಂದು ಬಯಕೆ ಉಳ್ಳವರು ಅಂತಲೇ ಹೇಳಬಹುದು. ಮಕರ ರಾಶಿಯವರು ಕೂಡ ಬಲವಾದ ಕೆಲಸದ ನೀತಿ, ಅವರು ತುಂಬಾ ಪ್ರಾಮಾಣಿಕರು, ಕೆಲಸದಲ್ಲಿ ಪರ್ಫೆಕ್ಟ್ ಅಂತ, ಪರ್ಫೆಕ್ಷನಿಸ್ಟ್ ಅಂತಲೇ ಹೇಳಬಹುದು. ಮತ್ತು ಸಂಕಲ್ಪ ಯಶಸ್ಸಿನ ಒಂದು ಇದಕ್ಕೆ, ಬುದ್ಧಿವಂತಿಕೆಗೆ ಅಥವಾ ಅವರ ಒಂದು ನಡವಳಿಕೆಗೆ ಹೆಸರುವಾಸಿಯಾಗಿದೆ. ಅವರು ಹೆಚ್ಚು ಮಹತ್ವಾಕಾಂಕ್ಷೆಯವರಾಗಿದ್ದಾರೆ. ಹಾಗಾಗಿ ತಮಗಾಗಿ ಉನ್ನತ ಗುರಿಗಳನ್ನು ಹೊಂದುತ್ತಾರೆ. ಅವುಗಳನ್ನು ಸಾಧಿಸಲು ದಣಿವರಿಯದೆ ಕೆಲಸ ಮಾಡುವಂಥದ್ದು. ಹಾಗೆಯೇ ಭಾವನೆಗಳಿಗಿಂತ ಹೆಚ್ಚಾಗಿ ಅವರು ಸಾಧಕರಾಗುವುದರ ಮೇಲೆ ಕೇಂದ್ರವನ್ನು ಅಂದರೆ ತಮ್ಮ ನಿಲುವನ್ನು ಹೊಂದಿರ್ತಾರೆ. ಅಂದರೆ ಏನು ಸಾಧಿಸಬೇಕು ಅಂದರೆ ಅದಕ್ಕೆ ಸಂಪೂರ್ಣವಾದ ಒಂದು ನಿಲುವನ್ನು, ಒಂದು ಏನು ಗುರಿಯನ್ನು ಹೊಂದಿರುವಂಥವರು ಅಂತಲೇ ಹೇಳಬಹುದು.